ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಕೊಡ್ತಿದ್ದಾನಪ್ಪ ಭಕ್ಷ್ಯ ಕರ್ಣ ಸಾಹಿತ್ಯ ಮನೆಗೆ ಎಂಟ್ರಿ ಕೊಟ್ಟರೆ ಸಾಹಿತ್ಯ ಮನೆಯವರು ಇರಿಸ್ಕೋತಾರ, ಏನಾಗ್ತದೆ? ಈ ಕಡೆ ಕರ್ಣನ ಜಾತಕ ತೋರ್ಸೋಕೆ ಹೋಗಿರೋದು ಎಲ್ಲಿಗೆ, ಅವ್ರ ಜೊತೆ ಹೋಗ್ತಿರೋದು ಯಾರು, ಕರ್ಣನ ಅಮ್ಮನ ಜೊತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಸಾಹಿತ್ಯ ಚಿಕ್ಕಪ್ಪ ಬೀರುನಲ್ಲಿ ಏನೋ ಹುಡುಕ್ತಿದ್ದಾರೆ. ಏನಿದು, ಇಟ್ಟು ಜಾಗದಲ್ಲಿ ಸಿಗಲ್ವಲ್ಲ ವಸ್ತುಗಳು ಅಂತ ತುಂಬ ಹುಡುಕ್ತಿದ್ದಾರೆ ಹುಡುಕ್ತಿದ್ದಾರೆ. ಏನ್ರಿ ಹುಡುಕ್ತಿದಾರ ಅಂತ ಹೆಂಡತಿ ಬರುವಷ್ಟರಲ್ಲಿ ಈ ಕಡೆ ಒಡವೆಗಳು ಬಾಕ್ಸ್ ಸಿಗತ್ತಾ. ಯಪ್ಪ, ಸಿಕ್ತಲ್ಲ ಕೊನೆಗೂ ಅಂತ ಒಡವೆಗಳನ್ನೆಲ್ಲ ಎತ್ಕೋತಾರೆ. ಏನು ನನ್ನ ಒಡವೆ ಯಾಕೆ ಎತ್ಕೋತಿದ್ರ ನೀವು, ಏನು ಹುಡುಕ್ತಿದ್ರ, ಈ ಒಡವೆ ಹುಡುಕ್ತಿದ್ರ ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ನೀನು ಗೊತ್ತಾಗಲ್ಲ, ನೀನು ಸುಮ್ಮನಿರು, ನೀನು ನಾನೇನು ಕೇಳಬೇಡ, ಏನು ಬೇಕೋ ಅದನ್ನು ಎತ್ಕೊಂಡಿದ್ದೀನಿ ಅಂತ ಹೇಳುವಷ್ಟರಲ್ಲಿ ಈ ಕಡೆ ಸಾಹಿತ್ಯ ಹಾಗೆ ಆತ ಎಲ್ಲರೂ ಕೂಡ ಬರ್ತಾರೆ. ಚಿಕ್ಕಪ್ಪ, ಮೊದಲು ನೀವು ಈಗಿರಲಿಲ್ಲ, ಯಾಕೆ ಚಿಕ್ಕಮ್ಮನ ಒಡವೆ ಎತ್ಕೊಂಡಿದ್ರ, ಇಟ್ಬಿಡಿ ಚಿಕ್ಕಪ್ಪ ಅಂತ ಹೇಳ್ತಿದ್ದಾರೆ. ಏನು ನಿಂಗೆ ಅರ್ಥ ಆಗಲ್ವಾ, ಹೆಣ್ಮಕ್ಳು ಒಡವೆ ಎತ್ಕೊಂಡ್ರೆ ಮನೆಗೆ ಶ್ರೇಯಸ್ಸಲ್ಲ ಕಣೋ ಅಂತ ಹೇಳ್ತಿದ್ರಪ್ಪ. ನನಗೂ ಕೂಡ ಗೊತ್ತು, ಈ ಮನೆಗೆ ಒಳ್ಳೇದಕ್ಕೋಸ್ಕರನೇ ಈ ಒಡವೆ ಎತ್ಕೊಂಡಿರೋದು, ಈ ಮನೆ ನಡೆಸೋದು ಎಷ್ಟು ಕಷ್ಟ ಅಂತ ನಿಮಗೆ ಗೊತ್ತಿದ್ಯಾ? ನಿಮಗೆ ಖಂಡಿತ ಈ ಮನೆ ನಡೆಸೋದು ಎಷ್ಟು ಕಷ್ಟ ಅಂತ ಗೊತ್ತಿಲ್ಲ ಅಂತ ಹೇಳ್ತಿದ್ದಾರೆ ಈ ಕಡೆ ಚಿಕ್ಕಪ್ಪ. ಈ ಕಡೆ ಯಾರು ಏನೇ ಮಾಡಿದ್ರು ಒಡವೆಗಳಂತೂ ಬಿಡೋದೇ ಇಲ್ಲ ಚಿಕ್ಕಪ್ಪ. ಈ ಕಡೆ ಅಣ್ಣ, ನಿನ್ನ ಪ್ಲಾನ್ ಅಂತೂ ತುಂಬ ಸೂಪವಾಗಿದೆ. ಸಾಹಿತ್ಯನ ಒಪ್ಸೋಕೆ ಅವ್ರ ಮನೆಗೆ ಹೋಗಿ ಸೇರ್ಕೊಳ್ಳೋದಂತೂ ಬೊಂಬಾಟ್ ಪ್ಲಾನ್ ಅಂತ ಕಾರಲ್ಲಿ ಹೋಗ್ತಿರೋ ಭರತ್ ಹೇಳ್ತಿದ್ದಾನೆ ತನ್ನ ಅಣ್ಣಂಗೆ. ಜೊತೆಗೆ ಡುಮ್ಮ ಅವರು ಇರ್ತಾರೆ, ಅವರ PA ಇರ್ತಾರೆ. ಆದರೂ ಅಣ್ಣ, ನೀನು ಏನೋ ಹೋಗ್ತಿರೋದೇನೋ ಸರಿ ಕಾರಣ, ಆದರೆ ಆ ಮಚ್ಚಿಟ್ಕೊಂಡಿರೋ ಚಿಕ್ಕಪ್ಪನೇ ಕಾಣಿಸುತ್ತೆ. ಇದೇನೋ ಹಾವು ಹಿಡಿಯೋಕ್ಕೋಸ್ಕರ ಹೋಗ್ಬಿಟ್ಟು ಉತ್ತದೊಳಗೆ ಹೋದ್ರಂತಲ್ಲ, ಆ ರೀತಿ ಆಯಿತು. ನೀನು ದೂರ ಇದು ಮಾಡೋದೇನು ಪರವಾಗಿಲ್ಲ, ಬಟ್ ಆ ಮನೆ ಒಳಗಡೆ ಹೋಗ್ತಿದ್ಯಾ ಅಂತ ಹೇಳಿದ್ರೆ ಅಂದಾಗ ನೀನು ಯಾಕೆ ಎದುರ್ಕೋತಿದ್ಯಾ? ಅಣ್ಣ ಯಾವತ್ತಾರು ಸೋಲಿನ ಮಾತಿದ್ಯಾ ಅಣ್ಣನ ವಿಷಯದಲ್ಲಿ? ಅಣ್ಣ ಯಾವತ್ತೂ ಕೂಡ ಗೆಲುವು ಅನ್ನೋದು ಅವನಿಗೆ ಕಟ್ಟಿಟ್ಬುತ್ತಿ. ಏನೇ ಮಾಡಲಿ ಅವ್ನು ಗೆದ್ದೇ ಗೆಲ್ತಾನೆ. ಅಣ್ಣ, ನೀನು ಏನು ಹೋಗ್ತಿದ್ಯೋ ಅದು ಸಕ್ಸಸ್ ಆಗೇ ಆಗ್ತಿದ್ಯಾ, ಹಾಗೇ ಆಗತ್ತೆ, ನೀನು ಅನ್ಕೊಂಡಿದ್ದೆಲ್ಲ ನಿಜ ಆಗತ್ತೆ, ನೀನೇನು ಯೋಚನೆ ಮಾಡಬೇಡ ಅಂತ ಹೇಳ್ತಾರೆ. ನಂತರ ಈ ಕಡೆ ಸಾಹಿತ್ಯ ಆ ಒಂದು ಕಿಟ್ಟನ್ನು ತಗೊಂಡು ಬಟ್ಟೆ ಹಾಕೋತಿರೋ ನೆನಪುಗಳನ್ನು ಮಾಡ್ಕೋತಿದ್ದಾಳೆ. ಮದುವೆ ದಿನ ಹಿಂದ್ಲ ದಿನ ಕಿಟ್ಗೆ ಬಟ್ಟೆ ಹಾಕೋಬೇಕಿದ್ರೆ ತಮ್ಮ ಬಂದು ಅಕ್ಕ ಯಾಕೆ ಬೇಜಾರು ಮಾಡ್ಕೊಂಡಿದ್ಯಾ, ನಮ್ಮ ಬಿಟ್ಟು ಹೋಗ್ತಿದ್ಯಾ, ನಿನಗೆ ನೋವಾಗ್ತಿಲ್ವಾ ಅಂದಾಗ ನೋವಾಗದೆ ಇರುತ್ತಾ? ಖಂಡಿತ ತುಂಬಾ ನೋವಾಗ್ತದೆ. ನೆನಪಿನ ಬುತ್ತಿನ ಈ ಕಿಟ್ಟಲ್ಲಿ ತೊಗೊಂಡು ಹೋಗೋದು ಅಷ್ಟು ಸುಲಭನಾ ಅಂತ ಹೇಳಿದ ಮಾತುಗಳು ನೆನಪಾಗುತ್ತೆ. ಮತ್ತು ಒಡವೆ ನೋಡಿದಾಗ ಅಪ್ಪ ಇದು ನಿನ್ನಮ್ಮನ ಒಡವೆ, ನಮ್ಮ ಜೋಪಾನವಾಗಿ ಇಟ್ಕೋ, ಇದು ನಿನ್ನಮ್ಮನೇ ನಿನ್ನ ಜೊತೆಗಿದ್ದಾಗೆ ಅಂತ ಹೇಳಿದ ಮಾತುಗಳು ನೆನಪಾಗುತ್ತೆ. ಅಷ್ಟರಲ್ಲಿ ಈ ಕಡೆ ಕರ್ಣನೇ ಸಾಹಿತ್ಯಗೆ ಕಾಲ್ ಮಾಡ್ತಾರೆ. ನಾನು ಹೇಳಿರ್ಲಿಲ್ವಾ ನೀವು ನನಗೆ ಮತ್ತೆ ಡಿಸ್ಟರ್ಬ್ ಮಾಡಬಾರ್ದು ಅಂತ, ಮತ್ತೆ ಯಾಕೆ ಡಿಸ್ಟರ್ಬ್ ಮಾಡ್ತಿದ್ರಾ ಅಂತ ಕೇಳ್ತಿದ್ರೆ ಈ ಕಡೆ ದಯವಿಟ್ಟು ಸ್ವಲ್ಪ ನನ್ನ ಮಾತನ್ನು ಕೇಳಿ, ನಿಮ್ಮ ಮನೆಗೆ ಬಂದಾಗ ನಾನು ಸರಿಯಾಗಿ ನೋಡಲಿಲ್ಲ ಅರ್ಜೆಂಟಲ್ಲಿ, ನಿಮ್ಮ ಮನೇಲಿ ಎಷ್ಟು ರೂಮ್ ಇದೆ, ಬಾತ್ರೂಮ್ ಎಲ್ಲ ಬಿಟ್ಟು ಅಂತ ಕೇಳ್ತಿದ್ದಾರೆ. ಯಾಕೆ ನಿಮಗೆ ಅದೆಲ್ಲ ಯಾಕೆ ಬೇಕಾಗಿದೆ ಅಂತ ಕೇಳ್ತಿದ್ದಾಳೆ ಈ ಕಡೆ ಸಾಹಿತ್ಯ. ಅದೆಲ್ಲ ಇಲ್ಲ, ಸುಮ್ಮನೆ ಹೇಳಿ ಎಷ್ಟು ರೂಮ್ ಇದೆ, ನಾನು ಬರ್ತೀನಿ, ಇನ್ನೇನೋ ಸ್ವಲ್ಪ ಹೊತ್ತಲ್ಲಿ ಬರ್ತಿದ್ದೀನಿ, ಆಗ ನಿಮಗೆ ಎಲ್ಲವೂ ಕೂಡ ಗೊತ್ತಾಗುತ್ತೆ ಅಂತ ಹೇಳ್ತಾರೆ. ನಂತರ ಈ ಕಡೆ ಟೆನ್ಷನ್ ಆಗಿಬಿಟ್ಟಿದೆ ಸಾಹಿತ್ಯಗೆ, ಯಾಕೆ ಕರ್ಣ ಈ ರೀತಿ ನಮ್ಮ ಮನೆ ಬಗ್ಗೆ ಕೇಳಿದ್ದು, ರೂಮ್ ಎಷ್ಟು ಅಂತ ಕೇಳಿದ್ದು, ಏನು ಮಾಡೋಕೆ ಹೊರಡ್ತಿರಬಹುದು ಅಂತ. ಈ ಕಡೆ ಕರ್ಣನ ಅಮ್ಮ ತನ್ನ ತಾಯಿ ಜೊತೆ, ಆಯಿ ಜೊತೆ ಜಾತಕ ತೋರ್ಸೋಕೆ ದೇವ್ರ ಹತ್ರ, ದೇವಸ್ಥಾನಕ್ಕೆ ಬಂದಿದ್ದಾರೆ, ಗುರುಗಳ ಹತ್ರ ಬಂದಿದ್ದಾರೆ. ನೀನು ಒಂದಿನ ಕೂಡ ನನ್ನ ಜೊತೆ ಕರ್ಣನ ವಿಷಯಕ್ಕೆ ಬಂದವಳಲ್ಲ, ಇವತ್ತೇನು ಜಾತಕ ತೋರ್ಸೋಕೆ ಬಂದಿದ್ಯಾ ಅಂತ ಹೇಳಿದಾಗ, ಅವನೇನು ನನ್ನ ಮೊಮ್ಮಗ ಅಲ್ಲ, ಆದರೆ ನಿನಗೆ ನಿನ್ನ ಮಗ ಅವನಲ್ಲ ಅನ್ನೋದು ನೆನಪಾಗಬೇಕಷ್ಟೆ. ಯಾವತ್ತೂ ಕೂಡ ನಾನು ಅವ್ನು ನನ್ನ ಮೊಮ್ಮಗ ಅಂತ ಒಪ್ಕೊಳ್ಳೋದು ಇಲ್ಲ, ನಿನಗಿರೋದು ಒಬ್ಬನೇ ಮಗ, ಅದು ಭರತ್ ಅಂತ ಹೇಳಿ ಅಲ್ಲಿಂದ ಹೊರಟೇ ಬಿಡ್ತಾರೆ. ನಂತರ ಈ ಕಡೆ ಸಾಹಿತ್ಯಕ್ಕೆ ಫುಲ್ ಟೆನ್ಷನ್ ಆಗ್ತದೆ. ಕಸ ಗುಡ್ಸೋಕೆ ಬಂದಿದ್ದಾಳೆ. ನಂತರ ಈ ಕಡೆ ಅಲ್ಲಿರೋ ಒಂದು ಒಣಗೋಗಿರೋ ಹಾರನ ಹೆಸರುತ್ತಿದ್ದಾಗೆ ಕರ್ಣ ಎಂಟ್ರಿ ಕೊಡ್ತಾರೆ. ಕರ್ಣನ ಮೇಲೆ ಬೀಳುತ್ತೆ. ನೋಡ್ತಿದ್ದಾಗೆ ಶಾಕ್ ಆಗ್ತಿದೆ ಕರ್ಣ ನಾನು ನೋಡಿ ಸಾಹಿತ್ಯಗೆ ಏನಿದು ಅಂದಾಗ, ಓ ಮೈ ಗಾಡ್, ಶುಭ ಶಕುನ, ಬಂದಿರೋ ಕೆಲಸ ಹಾಗೆ ಆಗತ್ತೆ, ಒಳ್ಳೆ ಶಕುನನೇ ಆಗ್ತಿದೆಯಲ್ಲ ಅಂತ ಹೇಳ್ತಿದ್ರೆ, ಯಾಕ್ರಿ ನಮ್ಮ ಮನೆಗೆ ಬಂದರೆ, ಎಷ್ಟು ಸತಿ ಹೇಳೋದು ನೀವು ಬರಬೇಡಿ ಅಂತ, ಅಂದರೂ ಕೂಡ ಬಂದಿದ್ರಲ್ಲ, ಏನು ಹೇಳಬೇಕು ನಿಮಗೆ ಅಂತ ಸಾಹಿತ್ಯ ಪ್ರಶ್ನೆ ಮಾಡ್ತಿದ್ದಾಳೆ. ನಂತರ ಈ ಕಡೆ ಯಶೋದವರು ಜಾತಕ ತೋರ್ಸೋಕೆ ಬಂದಿದ್ದಾರೆ. ನನ್ನ ಮಗನ ಜಾತಕದಲ್ಲಿ ಏನಿದೆ ಅಂತ ಹೇಳಬೇಕಿತ್ತು ಅಂತ ಜಾತಕ ಹುಡುಕ್ತಾರೆ. ಜಾತಕ ಮಿಸ್ ಆಗಿದೆ, because ಆ ಜಾತಕದ ಜಾಗದಲ್ಲಿ ಯಶೋದವ್ರ ಜಾತಕ ಇದೆ. ಇದೇನಿದು, ನಾನು ಕರ್ಣನ ಜಾತಕನ ನೋಡಿ, ಇದೇನಿದು ನನ್ನ ಜಾತಕ ಇದೆಯಲ್ಲ ಅಂತದಾಗೆ, ಜಾತಕ ಕೊಡು ಯಶೋದ. ನಿನ್ನ ಜಾತಕನ ಮೊದಲು ತಿಳ್ಕೊ, ಮಗನ ಜಾತಕ ಅಲ್ಲ, ಮೊದಲು ನಿನಗೆ ಹುಷಾರಿಲ್ಲದೆ ಇರೋದು, ನಿನಗೆ ಕೆಟ್ಟ ಕನ್ಸು ಬಿದ್ದಿದ್ದು ಅಂತ ಅಮ್ಮ ಹೇಳ್ತಿದ್ದಾರೆ. ಏನಮ್ಮ ಇದೆಲ್ಲ ನಿಂದೇ ಕೆಲಸನ ಅಂದಾಗ, ಹೌದು ನಂದೇ ಕೆಲಸ. ನಿನಗೆ ಹೇಗೆ ನಿನ್ನ ಮಗನ ಬಗ್ಗೆ, ಮಗ ಅಲ್ದಿರೋನ್ ಬಗ್ಗೆ ಯೋಚನೆ ಇರುತ್ತೋ ಹಾಗೆ ನನ್ನೆತ್ ಮಗಳ ಬಗ್ಗೆ ನನಗೆ ಯೋಚನೆ ಇರಲ್ವಾ? ಮೊದಲು ಯಶೋದನ್ ಜಾತಕ, ಯಶೋದ ನಿನ್ನ ಜಾತಕ ಕೊಡು ಅಂತ ಹೇಳ್ತಾರೆ. ನಂತರ ಇವಳು ಜಾತಕ ನೋಡಿ ಏನಿದೆ ಅಂತ ಹೇಳಿ ಗುರುಗಳೇ ಅಂತ ಹೇಳಿದಾಗ, ಸಂಸಾರದಲ್ಲಿ ಸ್ವಲ್ಪ ಕಂಟಕ ಇದೆ ಅಂದ ತಕ್ಷಣ ಶಾಕ್ ಆಗ್ತಾರೆ. ಅಂಥದ್ದೇನೂ ಇಲ್ಲ, ಎಲ್ಲರ ಸಂಸಾರದಲ್ಲಿ ಇದ್ದೇ ಇರುತ್ತೆ, ಆದರೆ ಕಾರಣ ಏನು ಅಂತ ಇದ್ದದ್ದೇ ಅಂತ ಹೇಳೋಕ್ಕಾಗಲ್ಲ ಅಂತಿದ್ದಾರೆ. ಆ ಕಡೆ ಸಾಹಿತ್ಯ ಕರ್ಣನ್ ನೋಡಿ, ಇಲ್ಲಿ ಯಾಕೆ ಬಂದಿದ್ರ, ಆಲ್ರೆಡಿ ನಾನು ಹೇಳಿದ್ದೆ ಅಲ್ವಾ ಅಂತ ಹೇಳ್ತಿರೋ ಅಷ್ಟರಲ್ಲಿ ಎಲ್ಲರೂ ಕೂಡ ಬಂದಿದ್ದೆ ಅಲ್ಲೇ. ನೀವು ಮಾತಾಡ್ತಾ ಇರಿ ಸರ್, ನಾವು ಲಗೇಜ್ನ ಒಳಗಡೆ ಇರ್ತೀವಿ ಅಂದಾಗ, ನಮ್ಮನೆ ಒಳಗೆ ನಿಮ್ಮ ಲಗೇಜ್ ಯಾಕೆ ತೊಗೊಂಡು ಹೋಗ್ತಿದ್ರ ಅಂತ ಹೇಳ್ತಿದ್ರೆ, ನಾನು ಇಲ್ಲೇ ಇರಬೇಕು ಅಂತ ಬಂದಿದ್ದೇನೆ ಅಂದಮೇಲೆ ಲಗೇಜ್ ಬೇಕಲ್ವಾ ಅಂತ ಹೇಳ್ತಿದ್ದಾರೆ ಕಾರಣ. ಅಷ್ಟರಲ್ಲಿ ಇಡೀ ಫ್ಯಾಮಿಲಿ ಬರುತ್ತೆ. ಏನಿದು ಹುಚ್ಚಾಟ ಅಂತ ಹೇಳ್ತಿದ್ದಾರೆ. ನಮ್ಮ ಮನೆ ಲಾಡ್ಜ್ ಅಂತ ಅನ್ಕೊಂಡಿದ್ಯಾ, ಗೆಸ್ಟ್ ಹೌಸ್ ಅನ್ಕೊಂಡಿದ್ಯಾ ಅಂದಾಗ, ಈ ಮನೆ ನನಗೆ ಗೆಸ್ಟ್ ಹೌಸ್ ಇದ್ದಾಗೆ ಅಂತ ಹೇಳ್ತಿದ್ದಾನೆ ಕರ್ಣ. ನಮ್ಮಪ್ಪ ನೋಡಿದ್ರೆ ಆಮೇಲೆ ಖಂಡಿತ ಯದ್ವಾ ತದ್ವಾ ಏನಾದರೂ ಮಾಡಿಬಿಡ್ತಾರೆ, ಮೊದಲು ಇಲ್ಲಿಂದ ಹೊರಟೋಗಿ ಅಂತ ಸಾಹಿತ್ಯ ತಮ್ಮ ಹೇಳ್ತಿದ್ರೆ, ಈ ಕಡೆ ನಾನಂತೂ ಹೋಗೋದಿಲ್ಲಪ್ಪ, ಸಾಹಿತ್ಯವರು ಹೇಳಿದ್ರೆ ನಾನು ಹೋಗ್ತೀನಿ ಅಂದಾಗ, ನಿಮ್ಮ ಮನೇಲಿ ಎಲ್ಲ ಹೇಳಿ ಬಂದ್ನಲ್ರಿ, ಇನ್ನೇನು ಹೇಳಬೇಕು ನಾನು ನಿಮಗೆ ಅಂತ ಸಾಹಿತ್ಯ ಕೇಳ್ತಿದ್ರೆ, ಏನಿಲ್ಲ, ನೀವು ಮದುವೆ ಆಗಲ್ಲ ಅಂತ ಡಿಸೈಡ್ ಮಾಡಿದ್ರ ಅಲ್ವಾ, ಆ ಡಿಸಿಷನಿಂದ ಹಿಂದೆ ಸರಿಬೇಕು ಅಷ್ಟೇ. ನೀವೇನಾದ್ರು ಹಿಂದೆ ಸರಿದ್ರೆ ಈಗಲೇ ನನ್ನ ಲಗೇಜ್ ನನ್ನ ಕಾರ್ ಒಳಗಡೆ ಹೊಟ್ಟೋಗ್ಬಿಡುತ್ತೆ ಅಂತ ಹೇಳ್ತಿದ್ದಾರೆ. ನಂತರ ಈ ಕಡೆ ಪುರೋಹಿತರು ಕಾರಣ ಬೇಕಾದಷ್ಟು ಇರಬಹುದು, ಕೆಲವೊಮ್ಮೆ ಪೂರ್ವಜನ್ಮದ ಕರ್ಮ ಇರಬಹುದು. ನಂತರ ಈ ಕಡೆ ಯಾರ್ದಾದ್ರು ಆತ್ಮಕ್ಕೆ ಮನೇಲಿ ಸತ್ತಿದ್ರೆ ಅವ್ರಿಗೆ ಆತ್ಮಕ್ಕೆ ಸರಿಯಾಗಿ ಶಾಂತಿ ಮಾಡಿಲ್ಲ ಅಂದರೆ ಈ ರೀತಿ ಅವರಿಂದ ತೊಂದರೆಗಳು ಕೂಡ ಆಗ್ಬಹುದು. ಇಲ್ಲ ಗ್ರಹಗತಿಗಳು ಸರಿ ಇಲ್ಲದೆ ಇರಬಹುದು ಅಂದಾಗ, ಹೌದೌದು ಗ್ರಹಗತಿನೇ ಸರಿ ಇರಲ್ಲ, ಈ ಕರ್ಣ ಇವ್ರ ಜೀವನದಾಗ ಬಂದಾಗಿಂದ ಅವನೇ ಕೆಟ್ಟ ಗ್ರಹಗತಿ ಆಗ್ಬಿಟ್ಟಿದ್ದಾನೆ, ಅವನಿಂದಾನೇ ನನ್ನ ಮಗಳಿಗೆ ಇಷ್ಟೆಲ್ಲ ಆಗ್ತಿರೋದು ಅಂತ ಹೇಳ್ತಿದ್ದಾರೆ. ಈ ಕಡೆ ಯಶೋದವ್ರಿಗೆ ತುಂಬಾ ಬೇಜಾರಾಗುತ್ತೆ. ನೀನು ಮಾತಾಡ್ಕೊಂಡು ಮನೆ, ನಾ ಹೋಗ್ತೀನಿ ಅಂತ ಹೇಳಿ ಹೊರಟ್ಬಿಡ್ತಾರೆ.
ನಂತರ ಈ ಕಡೆ ಸಾಹಿತ್ಯ ಅಂತೂ ಸೆಡ್ದು ಹೋಗ್ತದಾಳೆ. ಅವತ್ತಾನೆ ಮದುವೆ ಆಗಬಾರ್ದು ಅಂತ ಹೇಳಿದ್ರೆ ಇವತ್ತು ಮದುವೆ ಆಗಬೇಕು ಅಂತಿದ್ರ, ಅದು ನನ್ನ ಪರ್ಸ್ನಲ್ ಮ್ಯಾಟರ್ ಅಂದಾಗ ಹೌದು ಅವತ್ತು ಮದುವೆ ಆಗಬೇಡಿ ಅಂದೆ, ಇವತ್ತು ಮದುವೆ ಆಗಿ ಅಂತಿದ್ದೇನೆ. ನೀವು ಮದುವೆ ಆಗ್ತೀನಿ ಅಂತ ಹೇಳಿದ್ರೆ ನಾನು ಈಗಲೇ ಹೊರಡ್ತೀನಿ, ಇಲ್ಲಾಂದರೆ ಯಾವುದೇ ಕಾರಣಕ್ಕೂ ಇಲ್ಲಿಂದ ಹೋಗೋ ಮಾತೇ ಇಲ್ಲ, ಇದೇ ನನ್ನ ಮನೆ, ಇಲ್ಲೇ ನಾನು ಇರ್ತೀನಿ ಅಂತಿದ್ದಾರೆ. ಅದು ನನ್ನ ಪರ್ಸ್ನಲ್ ಮ್ಯಾಟರ್, ನಾನು ಮದುವೆ ಆಗೋದು ಬಿಡೋದು ನನ್ನ ಇಷ್ಟ, ನಾನು ಯಾವುದೇ ಕಾರಣಕ್ಕೂ ನನ್ನ ನಿರ್ಧಾರನ ಬದಲಾಯಿಸೋದಿಲ್ಲ ಅಂತ ಹೇಳ್ತಾಳೆ ಸಾಹಿತ್ಯ. ಹಾಗಾದರೆ ನಾನು ಕೂಡ ನನ್ನ ನಿರ್ಧಾರನ ಬದಲಾಯಿಸೋದಿಲ್ಲ ಅಂತ ಹೇಳಿ ಲಗೇಜ್ ಇಡ್ತೀವಿ ಸರ್, ನೀವು ಮಾತಾಡ್ತಾರೆ ಅಂತ ಲಗೇಜ್ ಇಟ್ಕೊಂಡು ಹೋಗ್ತಾ ಇದ್ದಾರೆ. ಈ ಕಡೆ ಫೈನಲಿ ಸಾಹಿತ್ಯ ಚಿಕ್ಕಪ್ಪ ಎಂಟ್ರಿ ಆಗ್ತಿದ್ದಾಗೆ ಮಚ್ಚಿಟ್ಕೊಂಡು ಬರ್ತಿದ್ದಾರೆ ಅಂತ ಹೆದರುಕೊಂಡಿದ್ದ PA ಮತ್ತು ಡುಮ್ಮು ಇಬ್ಬರು ಕೂಡ ಹೊರಗಡೆ ಓಡ್ ಬರ್ತಾರೆ. ಆದರೆ ನೋಡಿದ್ರೆ ಎಲ್ಲಿ ಮಚ್ಚಿಟ್ಕೊಂಡು ಬರ್ತಿದ್ದಾರೆ, ಸುಮ್ಮನೆ ಬರಿಗಾಯಲ್ಲಿ ಬರ್ತಿದ್ದಾರೆ, ಎಲ್ಲ ನೀನು ಭ್ರಮೆ ಅಂತ ಹೇಳ್ತಾರೆ ಭರತ್. ಫೈನಲಿ ಚಿಕ್ಕಪ್ಪ ಹಾಗೆ ಕರ್ಣ ಇಬ್ಬರು ಕೂಡ ಮುಖಾಮುಖಿ ಆಗಿದ್ದಾಯಿತು. ಈ ಕಡೆ ಆಲ್ರೆಡಿ ಸಾಹಿತ್ಯ ಮನೇಲಿ ಕಷ್ಟ ಇದೆ, ಈ ಕಡೆ ಕರ್ಣ ಬಾಡಿಗೆಗೋಸ್ಕರ ಬಾಡಿಗೆ ಕಟ್ಟೋದ್ರ ಮುಖಾಂತರ ಮನೆಯಲ್ಲಿ ಚಾಂಡ ಊರ್ತಿದ್ದಾರೆ. ಈ ಕಡೆ ಚಿಕ್ಕಪ್ಪನ ಮಾತನ್ನ ಯಾರು ಕೂಡ ಮೀರೋಕ್ಕಾಗಲ್ಲ. ಫೈನಲಿ ಮುಂದೇನಾಗುತ್ತೆ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ವೀಡಿಯೋಗೋಸ್ಕರ ರೀಚ್ ಮಾಡಿದ.